ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಕನಕದಾಸ ಜಯಂತಿಯನ್ನು ಮಂಗಳೂರಿನ ತುಳುಭವನದಲ್ಲಿ ಆಚರಿಸಲಾಗಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ ವಿ, ಸಾಹಿತ್ಯವನ್ನು ತಿಳಿಯುವುದು ತುಂಬಾ ಮುಖ್ಯವಾಗಿರುತ್ತದೆ. ಅದರಲ್ಲಿ ನಾನಾ ಪ್ರಕಾರಗಳು ಇದ್ದು ಅವುಗಳಲ್ಲಿ ಒಂದು ಪ್ರಕಾರ ದಾಸ ಸಾಹಿತ್ಯ. ದಾಸ ಸಾಹಿತ್ಯವು ಕನ್ನಡ ಸಾಹಿತ್ಯ ಲೋಕಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಭಕ್ತಿಯ ಸ್ಪರ್ಶವನ್ನು ನೀಡಿದ ಈ ದಾಸ ಸಾಹಿತ್ಯವನ್ನು ಕಟ್ಟುವಲ್ಲಿ ಕನಕದಾಸರು ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅಂದಿನ ಸಮಾಜದಲ್ಲಿ ತಲೆದೋರಿದ ಅಸ್ಪೃಶ್ಯತೆಯನ್ನು ನಿವಾರಣೆಗೆ ಪ್ರಯತ್ನವನ್ನು ಮಾಡಿದ್ದಾರೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ನರ್ವಾಡೆ ವಿನಾಯಕ್, ಕಾರ್ಬಾರಿ ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರೇತರ ಆಡಳಿತದ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಇಂಥದ್ದೆಲ್ಲದನ್ನು ಕೂಡಿ ಮಾಡುವಂಥ ಬಹಳ ಕಡಿಮೆ ಕಾರ್ಯಕ್ರಮಗಳಲ್ಲಿ ಈ ಜಯಂತಿಗಳು ಒಂದು. ಸೊ ಅದಕ್ಕೇನೆ ಯಾವಾಗಲೂ ನಾವು ಹೇಳೋದು, ಆಯಾ ಜಯಂತಿನ ಆಯಾ ಒಂದು ಸಂಘ ಸಂಸ್ಥೆಗಳಾಗಿರಲಿ ಅಥವಾ ಯಾರು ಮುಂದೆ ಬಂದು ಮಾಡ್ತಾರೆ ಅವರಿಗೆ ನಾವು ಯಾವಾಗಲೂ ಪ್ರಾಶಸ್ತ್ಯ ಕೊಟ್ಟು ವಹಿಸ್ಕೊಂತೀವಿ, ನೀವು ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು. ಈ ಜಯಂತಿಗಳ ಆಚರಣೆ ಮಾಡ್ಬೇಕಾದ್ರೆ ಒಂದು ನಾನು ಇಲ್ಲಿ ಎಲ್ಲ ನಮ್ಮ ತುಳುನಾಡ ಅಧ್ಯಕ್ಷರನ್ನು ಇರ್ಬೋದು, ಸದಾಶಿವ ಉಳ್ಳಾರವರು ಇರ್ಬೋದು, ತಮಗೂ ಕೂಡ ಸ್ವಲ್ಪ ಪ್ರಚಾರ ಕಡಿಮೆ ಮಾಡ್ತೀವಿ. ಯಾವಾಗಲೂ ಯಾವಾಗಲೂ ಒಂದು ವಾರದ ಹಿಂದೆ ಎಲ್ಲಿ ಆಗುತ್ತೆ ಅಂತ ನಾವು ನೋಡ್ತೀವಿ, ಯಾವ ಒಂದು ಇದರಲ್ಲಿ ಮಾಡಬೇಕು ಅಂತ ನೋಡ್ತೀವಿ, ಯಾರ್ಯಾರನ್ನ ಕರಿಬೇಕು, ಇನ್ವಿಟೇಷನ್ ಕೂಡ ಅದರಲ್ಲೇ ಇದು ಮಾಡಿಸಿರ್ತೀವಿ. ಇನ್ನೊಂದು ಸ್ವಲ್ಪ ನಮ್ಮ ಮಾಧ್ಯಮ ಮಿತ್ರರು ಮತ್ತೆ ನಿಮ್ಮ ನಿಮ್ಮ ಒಂದು ಗುಂಪುಗಳಲ್ಲೂ ಏನಿರುತ್ತೆ ಒಂದು ಸ್ವಲ್ಪ ಪ್ರಚಾರ ನಡೆದ್ರೆ ಇನ್ನೂ ಬಹಳ ಯಶಸ್ವಿಯಾಗಿ ನಾವು ಈ ಥರ ಒಂದು ಕಾರ್ಯಕ್ರಮನ ಆಚರಿಸ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಅದು ಈಗ ನಮ್ಮ ತುಳು ಅಕಾಡೆಮಿ ಇದರಲ್ಲೂ ಕೂಡ ಇವಾಗೇನು ಹೊಸದಾಗಿ ತಾವು ಮಾಡಿದಿರಿ, ತಾವು ಮುಂದಾಳತ್ವ ವಹಿಸಿ ಅಷ್ಟು ಇದರಲ್ಲಿನೂ ಕೂಡ ಇನ್ನೂ ಕಂಪ್ಲೀಟ್ ಆಗಿದೆಯಾ? ಆಗಿಲ್ಲ, ಏನೂ ಆಗಿಲ್ಲ, ಇನ್ನೂ ಅವತ್ತು ಹೇಳಿದ್ದು ಸ್ವಲ್ಪ ಬಾಕಿ ಇದೆ, ಬಟ್ ಮಾಡಿಸ್ಕೊಡು ಮಾಡಿಸ್ಕೊಡ್ತೀವಿ ಆ ಇದರಲ್ಲಿ.